ಹೋದ್ ತಿಂಗಳು ನಾನು ಈ ಮನೆಗೆ ಬಂದಿದ್ದಲ್ವಾ? ಹಾ, ಇದ್ದೇ ಮನೇನೆ. ಹ್ಮ್, ಚೆನ್ನಾಗಿ ನೆನ್ಪೈತೆ. ಇವ್ರ ಮಗಂಗೆ ಮದ್ವೆ ಮಾಡಿದ್ರ ಇಲ್ವಾ? ಹ್ಮ್, ತಿಳ್ಕೊಬೇಕಲ್ಲ. ಮೊದಲನೇ ಸೊಸೆಯಿಂದ ಗಂಡ ಅಂತ ಅಂತ ಹೇಳಿದ್ದೆ. ಆದಷ್ಟು ಬೇಗ ಮದ್ವೆನೂ ಮಾಡ್ಬೇಕಂತನೂ ಹೇಳಿದ್ದೆ. ಮಾಡೋರೋ ಇಲ್ವೋ? ಹ್ಮ್, ಹೆಂಗ್ ತಿಳ್ಕೊಳ್ಳೋದು? ನನಗೆ ಬೇರೆ ದುಡ್ಡಿನ ಸಮಸ್ಯೆ ಆಗ್ಬಿಟ್ಟೈತೆ. ಈ ಸತಿ ಇದ್ರ ಜೊತೆಗೆ ಸೇರ್ಸ್ಕೊಂಡು ಇನ್ನೇನಾನ ಹೇಳ್ಬೇಕು. ಏ ರಾಕೇಶ, ಯಾರೋ ಅವಳು? ಸೇಮ್ ಕಳ್ಳಿ ತರನೇ ಇದ್ದಾಳೆ. ಇವಳು ಯಾರು? ಇವಳು ಇವಳು ಇರ್ಬೋದಾ ಈ ಮನೆ ಸೊಸೆ? ಅಲ್ಲ, ಮಗನ್ ಕಂಟಕೈತೆ, ಮೊದಲನೇ ಸೊಸೆನ ಉಳಿಸ್ಬಾರ್ದು ನೀವು ಅಂತ ಏನೇನೋ ಹೇಳಿದ್ನಲ್ಲ. ಇಷ್ಟೊಂದು ಚೆನ್ನಾಗಿರೋ ಹುಡುಗಿನ ಸೊಸೆ ಮಾಡ್ಕೊಂಡ್ಬಿಟ್ಟವ್ರೆ ಅಗಳೇ. ಹಂಗಿದ್ರೆ ಹುಡುಗಿನ ಕೊಂದೇ ಬಿಡ್ತಾರೋ ಏನೋ. ನೋಡ್ ನೋಡ್ ರಾಕೇಶ, ಹೆಂಗ್ ನೋಡ್ತಿದ್ದಾಳೆ ನೋಡು. ಏನ್ ಕದಿಯಕ್ ಬಂದಿದ್ಲೋ ಏನೋ. ಸಿಕ್ಕಾಕೊಂಡ್ಬಿಟ್ಲು ನಮ್ಮ ಹತ್ರ. ಸಿಕ್ಕಾಕೊಂಡ್ಬಿಟ್ನಲ್ಲ ಅಂತ ಭಯದಿಂದ ನೋಡ್ತಿದ್ದಾಳೆ.
ಕಳ್ಳಿನಿರ್ಬೋದು ಅಂತೀಯ ಅಶ್ವಿನಿ?
ಪಕ್ಕ ಕಣೋ, ಪಕ್ಕ. ಕಳ್ಳಿದಿರು ಹಿಂಗೆ ಇರ್ತಾರೆ. ಅವಳು ವೇಷ ನೋಡು, ವೇಷ. ಇವಳೆ ಅವಳು, ಇವಳು ಹಿಂಗ್ ನೋಡ್ತಾಳ ನನ್ನ, ಒಳ್ಳೆ ಕಳ್ಳಿ ನೋಡ್ದಂಗೆ. ಹಾ, ಕಳ್ಳಿ ಕಿಳಿ ಅನ್ಕೊಬಿಟ್ಲಾ ಹೆಂಗೆ ಗೊತ್ತಾಗ್ತಿಲ್ವೇ? ಹಾ, ಮಾತು ಆಡಿಸ್ತಿಲ್ಲ, ಏನಿಲ್ಲ, ನಿಂತಿತ್ತವಳೆ ಹಿಂಗ್ ನಿಂತವಳೆ. ಯವ್ವ, ನಾನು ಇಲ್ಲಿಂದ ಜಾಗ ಖಾಲಿ ಮಾಡಬೇಕು. ಏ ಹೇ, ನಿಂತ್ಕೋ. ಹಾ, ಯಾರವ ನೀನು? ಈ ಮನೆ ಸೊಸೆನಾ? ಹೌದು, ನಾನು ಈ ಮನೆ ಸೊಸೆನೆ. ಯಾರು ನೀನು? ಇಲ್ಲೇನ್ ಮಾಡ್ತಿದ್ಯಾ ನಿಂತ್ಕೊಂಡು? ಅದು ನಾನು ಕಣಿ ಹೇಳೋಳು ಕಣವ, ಕಣಿ ಹೇಳೋಳು. ಕುಕ್ಕ ಬಾ, ನಿಂಗೆ ಶಾಸ್ತ್ರ ಹೇಳ್ತೀನಿ. ಹಿಂದಾಗಿದ್ದು ಮುಂದಾಗೋದು, ಹಿಂಗೆ ನಡೀತಿರೋದು ಎಲ್ಲ ಹೇಳ್ತೀನಿ ಬಾ. ಏನ ಮುಂದಾಗೋದು ಹಿಂದಾಗೋದು ಎಲ್ಲ ಹೇಳ್ತೀಯಾ? ಏ ಹೇ, ಹೋಗ್ ಹೋಗ್ ಸುಮ್ಮನೆ. ಇವುಗಳೆಲ್ಲ ದುಡ್ಡಿನ ಆಸೆಗೆ ಏನ್ ಬೇಕಾದ್ರೆ ಹೇಳ್ತೀರಾ. ನಿಮ್ಮಂತೂ ನಾನು ಎಷ್ಟು ಜನ ನೋಡಿದೀನಿ ಗೊತ್ತಾ? ನೋಡೋದಕ್ಕೆ ಒಳ್ಳೆ ಕಳ್ಳಿ ಇದ್ದಂಗೆ ಇದೆಯಾ ನೀನು. ನೀನು ಇನ್ನೊಬ್ರ ಭವಿಷ್ಯ ಹೇಳ್ತೀಯ. ಏ ಹುಡುಗಿ, ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ಹ್ಮ್, ನಾನು ಹೇಳಿದ ಭವಿಷ್ಯದಿಂದನೇ ನಿನ್ನ ಮದುವೆ ಆಗಿರೋದು. ಏನು, ನೀನು ಹೇಳಿದ ಭವಿಷ್ಯದಿಂದಲ್ಲ? ಹೌದು, ನಾನು ಹೇಳಿದ ಭವಿಷ್ಯದಿಂದ ನಿನ್ ಮದುವೆ ಆಗಿರೋದು. ಈಗ ನೀನು ಬದುಕ್ಬೇಕಂದ್ರೆ ನನ್ನ ಮಾತು ಕೇಳ್ಬೇಕು ನೀನು. ಇಲ್ಲ ಅಂತಂದ್ರೆ ಈ ಮನೆಯವ್ರು ನಿನ್ನ ನುಂಗಿ ನೀರು ಕುಡಿದು ಬಿಡ್ತಾರೆ. ಏ, ಏನ್ ಹೇಳ್ತಿದ್ಯಾ ನೀನು? ಹಾ, ನನ್ನ ಮಾತು ನೂರಕ್ಕೆ ನೂರು ನಿಜ. ನೀನು ಬದುಕಬೇಕು ಈ ಮನೆಯಲ್ಲಿ, ಜೀವಂತವಾಗಿರ್ಬೇಕಂದ್ರೆ ನನ್ನ ಮಾತು ಕೇಳಲೇಬೇಕು ನೀನು. ಇಲ್ಲ ಅಂತ ಅಂದ್ರೆ ಮೂರು ತಿಂಗಳು ಒಳಗಾಗಿ ನಿನ್ನ ಹೆಣ ಈ ಭೂಮಿ ಒಳಗಿರ್ತದೆ. ಅಯ್ಯಯ್ಯ ರಾಕೇಶ, ನೋಡು ಏನೇನೋ ಹೇಳ್ತಾ ಇದ್ದಾಳೆ ಇವಳು. ನನ್ನ ಹೆಣ ಬೀಳುತ್ತಾ, ನನ್ನ ಹೆಣ ಏನೋ ಹೇಳ್ತಿದ್ದಾಳೆ ಇವಳು. ನನಗೆ ಭಯ ಆಗ್ತಿದೆ ಇವಳು ಮಾತು ಕೇಳಿದ್ರೆ. ಅರೆ, ಕೊರವಂಜಿಯವರು ಅನ್ಸುತ್ತೆ. ಕೊರವಂಜಿಯವರು ಅಂದ್ರೆ ನಮಗೆ ದೇವ್ರ ಸಮಾನ. ಕೊರವಂಜಿಯಮ್ಮ, ಸಿಟಿ ಕಡೆ ನೀವು ಇರೋದೇ ಕಮ್ಮಿ ಅಲ್ವಾ? ಸಿಟಿಲೂ ನೀವೆಲ್ಲ ಬರ್ತೀರಾ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಇರಿ, ನಿಮಗೆ ಏನಾದರೂ ತಂದ್ಕೊಡ್ತೀನಿ. ನಮ್ಮಮ್ಮ ಹೇಳಿದ್ದಾರೆ ಕೊರವಂಜಿ ಅಂದರೆ ದೇವ್ರಿಗೆ ಸಮಾನ ಅಂತ. ನಿಮಗೆ ಹಿಂದೆ ಆಗಿದ್ದು ಮುಂದೆ ಆಗೋದು ಎಲ್ಲ ಗೊತ್ತಾಗುತ್ತಂತೆ. ನಿಮ್ಮನ್ನ ಬರೀ ಕೈಯಲ್ಲಿ ಕಳಿಸ್ಬಾರ್ದು. ಇರಿ, ಈಗ ಬಂದೆ. ಹ್ಞೂ, ನೋಡ್ರಿ, ನೋಡ್ ತಿಳ್ಕೊಳ್ರಿ ಯಮ್ಮನ. ಹೆಣ್ಣು ಮಗ ಅಂದ್ರೆ ಹೆಂಗಿರ್ಬೇಕಂತ. ಹ್ಞೂ, ಈ ಮನೆ ಸೊಸೆ ಆಗಕ್ಕೆ ಲಾಯ್ಕಿಲ್ಲ ನೀನು. ತೆಗಿ ತೆಗಿ, ನಿನಗಾಗ್ಬೇಕಾದ್ದೆ. ಆ ತಾಯಿ, ಯಾರವ ನೀನು? ನಾನು ಈ ಮನೆ ಸೊಸೆ.
ಇವಳ ಈ ಮನೆ ಸೊಸೆ? ಅಯ್ಯೋ ಪಾಪ, ಎಂಥ ಕಟುಕ್ರಿರ್ಬೇಕು ಇವರು. ಹೆಂಗೋ ಈ ಹುಡುಗಿ ಕತೆ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಯಾವುದೋ ಹಳ್ಳಿಯಿಂದ ಮದುವೆ ಮಾಡ್ಕೊಂಡು ಕರ್ಕೊ ಬಂದಿರಂಗೈತೆ. ಪಾಪ, ಹೆಂಗಾರ ಮಾಡಿ ಈ ಹುಡುಗಿನ ಕಾಪಾಡಬೇಕು. ಹ್ಞೂ, ನಿನ್ನ ಹೆಸ್ರೇನವ? ನನ್ನ ಹೆಸರು ಶಾಂತ ಅಂತ. ಇವರೇ ನಮ್ಮ ಯಜಮಾನ್ರು. ಆ ಕಡೆ ಇರೋದು ನಮ್ಮ ಯಜಮಾನ್ರು ಅತ್ತೆ ಮಗಳು. ಹಾಂ, ಹಂಗ? ಅಲ್ಲ ಹುಡುಗಿ, ಅವಾಗಲೇ ಕೇಳಿದ್ಕೆ ನಾವಿಬ್ರು ಗಂಡ ಹೆಂಡತಿ ಅಂತ ಅಂದೆ, ಈ ಮನೆ ಸೊಸೆ ನಾನು ಅಂತಂದೆ. ಹಾಂ ಹಾಂ, ಬಾರಿ ಇದೆಯಾ ನೀನು. ಇವೆಲ್ಲ ಆಟ್ಗಳು ಬಿಟ್ಬಿಡು. ಹ್ಞೂ, ಜೀವನದಲ್ಲಿ ಪರ್ದ ಆಡ್ಬೇಕಾಗ್ತದ ಆಮೇಲೆ. ಅಯ್ಯೋ ಹೋಗ್ಲಿ ಬಿಡಿ, ಗೊತ್ತಾಗಿಲ್ಲ ಅವ್ರಿಗೆ. ಬನ್ನಿ ಒಳಗೆ. ಹ್ಞೂ, ಇಲ್ಲ ಕಣವ, ಬೇಡ. ನಿಮ್ಮ ಅತ್ತೆ ಕರಿತೀಯ ಒಂಚೂರು? ಹಾಂ ಹಾಂ, ಇರಿ, ಇಲ್ಲೇ ಇರಿ, ಕರ್ಕೊಂಬರ್ತೀನಿ. ಅಲ್ಲ ಕಣಪ್ಪ ಹುಡುಗ, ಅಲ್ಲ ಕಟ್ಕೊಂಡಿರೋ ಹೆಂಡತಿ ಬಿಟ್ಬಿಟ್ಟು ಇವಳು ಯಾರೋ ನಿಂತೋಳಲ್ಲ ಇವಳು ಅತ್ತೆ ಮಗಳು, ಇವಳನ್ನ ನನ್ನ ಹೆಂಡತಿ ಅಂತ ಅಂತೀಯಲ್ಲ ನೀನು. ಹಾಂ, ಇದು ಸರಿನಾ ಇದು?
ನೋಡಿ, ಇದಕ್ಕೂ ನಿಮಗೂ ಸಂಬಂಧ ಇಲ್ಲ. ನಾನು ಏನು ಬೇಕಾದರೂ ಹೇಳ್ತೀನಿ. ನಾನು ಇವಳನ್ನೇ ಮದುವೆ ಮಾಡ್ಕೊಳ್ಳೋದು ಮುಂದಕ್ಕೆ.
ಹಾಂ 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 ಹಾಂ, ಹಂಗಿದ್ರೆ ಇವಾಗ ಕಟ್ಕೊಂಡಿರೋ ಕತೆ ಏನು?
ಅದು ನನಗಿಷ್ಟ ಇಲ್ಲದೆ ಆಗಿರೋ ಮದುವೆ. ನಾನು ಅವಳ ಜೊತೆ ಇರೋದಿಲ್ಲ, ಹೆಚ್ಚು ದಿನ ಇರೋದಿಲ್ಲ.
ಹಾಂ, ಏನು ಮಾಡ್ಬಿಡ್ತೀಯ ನೀನು? ಬಿಟ್ಟು ಬಿಡ್ತೀಯಾ ಇಲ್ಲ ಕೊಂದಕ್ಕಿಂತ ಹಾಕ್ಬಿಡ್ತೀಯ ಇವಳನ್ನ?
ನಿಮಗೆ ಯಾಕ್ರೆ ಬೇಕು ನಮ್ಮನೆ ವಿಷಯ? ನಾವು ಏನಾದರೂ ಮಾಡ್ಕೋತೀವಿ ಅವಳನ್ನ. ನಿಮಗೂ ಇದಕ್ಕೂ ಸಂಬಂಧ ಇಲ್ಲ. ಭಿಕ್ಷೆ ಬೇಡೋರು ನೀವು. ಅವ್ರಿಗೆ ಮನೆ ತಕ್ಕ ಹೋಗಿ ಕಣಿ ಹೇಳ್ತೀನಿ ಕಣಿ ಹೇಳ್ತೀನಿ ಅನ್ಕೊಂಡು ಕಾಸು ಕಿತ್ಕೊಂಡು ಓಡಾಡ್ತೀರಾ. ಹಾಂ, ನಿಯತ್ತಾಗಿ ದುಡ್ಕೊಂಡು ತಿನ್ನೋ ಯೋಗ್ಯತೆ ಇಲ್ಲ ನಿಮಗೆ. ನಮ್ಮನೆ ವಿಷಯ ನಿಮಗೆ ಯಾಕೆ? ನಾವು ಏನಾದರೂ ಮಾಡ್ಕೋತೀವಿ. ಬಾರೆ ಅಶ್ವಿನಿ, ಒಳಗಡೆ ಹೋಗೋಣ.
ಹ್ಞೂ, ಹೋಗು ಹೋಗು ಹೋಗು. ನಿನ್ನ ಪ್ಲ್ಯಾನ್ ಎಲ್ಲ ಉಲ್ಟಾ ಮಾಡೇ ಮಾಡ್ತೀನಿ ನಾನು. ಅನ್ಯಾಯವಾಗಿ ನನ್ನಿಂದ ಒಂದು ಹುಡುಗಿ ಜೀವನ ಹಾಳಾಗ್ತಾ ಇದೆಯಲ್ಲ, ನಾನು ಇಷ್ಟು ಮಟ್ಟಕ್ಕೆ ಹೋಗ್ತಾರೆ ಇವರು ಅಂತ ಅನ್ಕೊಂಡಿರಲಿಲ್ಲ. ಅವತ್ತೇನೋ ದುಡ್ಡಿನ ಆಸೆಗೋಸ್ಕರ ಒಂದೇ ಒಂದು ಸುಳ್ಳು ಹೇಳಿದೆ, ಒಂದು ಪೂಜೆನೋ ಹೋಮನೋ ಮಾಡಿಸಿ ಒಂಚೂರು ದುಡ್ಡಿಸ್ಕೊಳ್ಳೋಣ ಅಂತ. ಆದರೆ ನಿಯತ್ತಿಲ್ದಿರೋ ಜನ ಇವರು, ಪ್ರಾಣ ತೆಗಿಯಕ್ಕೂ ಹಿಂದೆ ಮುಂದೆ ನೋಡಲ್ಲ ಅನ್ಸ್ತದೆ. ಹೇಳ್ದಂಗೆ ಮಾಡೇ ಬಿಟ್ಟವರಲ್ಲ. ಹೋಗಿ ಒಂದು ಹುಡುಗಿನ ಮದುವೆ ಮಾಡ್ಕೊಂಡು ಕರ್ಕೊಂಡೇ ಬಂದ್ಬಿಟ್ಟವ್ರೆ. ಏನು ಗೊತ್ತಿಲ್ಲ ಪಾಪ ಹುಡುಗಿಗೆ. ಗೊತ್ತಾದ್ಮೇಲೆ ಬಿಟ್ಟನ ಬಿಡ್ತೀನ? ಹ್ಞೂ, ಇದಕ್ಕೊಂದೊಳ್ಳೆ ಉಪಾಯ ಮಾಡಲೇಬೇಕು. ಅವರೇ ಅತ್ತೆ, ಕೊರವಂಜಿ ನಿಮ್ಮನ್ನ ಕರ್ಕೊಂಬ ಅಂತ ಹೇಳಿದ್ರು. ಅಯ್ಯಯ್ಯೋ, ಇವಳಾಕೆ ಇಲ್ಲಿಗೆ ಬಂದ್ಲು? ಶಾಂತಗೇನಾದ್ರೂ ವಿಷಯ ಗೊತ್ತಾದ್ರೆ ಮುಗ್ದೋಯ್ತು. ಹಾ ಶಾಂತ, ನೀನು ಒಳಗಡೆ ಹೋಗಿರಮ್ಮ. ಅಡುಗೆ ಮನೇಲಿ ಏನೋ ಇಟ್ಟಿದ್ದೆ, ಮರ್ತು ಬಿಟ್ಟಿದ್ದೀನಿ. ಉಕ್ಕಿಗೆ ಬಂದಿದ್ಯಾ, ಚೆಲ್ಗಿಲ್ ಹೋಗಿದ್ಯಾ ನೋಡೋಗು. ಸರಿ ಅತ್ತೆ, ಆಯ್ತು. ಅಯ್ಯೋ ಕೊರವಂಜಿ, ನೀನು ಯಾಕೆ ಇಲ್ಲಿಗೆ ಬರಕ್ ಹೋದೆ? ಇವಾಗ ಬಂದಿದ್ಲಲ್ಲ ಅವಳೇ ನನ್ನ ಸೊಸೆ. ಮದುವೆ ಆಗಿ ಮೂರು ದಿನ ಆಗಿದೆ ಅಷ್ಟೇ. ಹ್ಞೂ, ಅಲ್ಲ ತಾಯಿ, ನೀನು ಮಾಡೋದು ಸರಿನಾ ಹೇಳು? ನೀನು ಮಾಡಿದ ಸರಿನಾ? ನೀನು ಮಾಡ್ತಿರೋದು ಸರಿನಾ? ಏನಾಯ್ತು? ಅಲ್ಲ, ನೀನು ತಾನೇ ಹೇಳಿದ್ದು ನಿನ್ನ ಮಗನ ಕಂಟಕ ಇದೆ, ಮದುವೆ ಮಾಡಿ ಮೊದಲನೇ ಹೆಂಡತಿ ಸತ್ತೋಗ್ಬೇಕು ಅಂತ. ಹ್ಞೂ, ಹೇಳ್ದೆ, ಗಂಡಾಂತರ ಐತೆ ಅಂತ ಹೇಳ್ದೆ. ಹಂಗಂತ ಒಂದು ಹೆಣ್ಣಿನ ಬಾಳ್ನೆ ಹಾಳು ಮಾಡಕ್ಕೆ ಹೊರಟಿದ್ಯಾ? ಪ್ರಾಣದ ಬೆಲೆ ಗೊತ್ತಾ ನಿನಗೆ? ಅಲ್ಲ, ನೀನು ಒಂದು ಹೆಣ್ಣು, ನಾನು ಒಂದು ಹೆಣ್ಣು. ನನಗೆ ಇಷ್ಟೆಲ್ಲ ಆದಮೇಲೆ ಆ ಹುಡುಗಿ ಮಕ ನೋಡಿದ ಮೇಲೆ ನನಗೆ ಇನ್ನೂ ಸುಮ್ಮನಿರಕ್ಕಾಗ್ತಿಲ್ಲ. ನಿಜ ಏನು ಅಂತ ಹೇಳ್ಬಿಡ್ತೀನಿ ಕೇಳು. ನಾನು ಅವತ್ತು ಬಂದು ನಿನ್ನ ಹತ್ರ ಹೇಳ್ದೆ ನಿನ್ನ ಮಗನ ಗಂಡಾಂತರ ಇದೆ ಅಂತ. ನಾನು ನನ್ನ ಹೊಟ್ಟೆ ಪಾಡಿಗೋಸ್ಕರ ಹೇಳಿದೆ. ನಾನು ನನ್ನ ತಪ್ಪನ್ನ ಒಪ್ಕೋತಿದ್ದೀನಿ ತಾಯಿ. ನಿನ್ನ ಮಗಂಗೆ ಯಾವ ಗಂಡಾಂತರನೂ ಇಲ್ಲ.
ಏನು ಏನು ಕೊರವಂಜಿ ಹೇಳ್ತಿರೋದು ನೀನು? ನನ್ನ ಮಗಂಗೆ ಯಾವ ಗಂಡಂತ್ರನೂ ಇಲ್ವಾ? ಇಲ್ಲ ಅಂತ ನಾನೇ ಹೇಳ್ತಿದ್ದೀನಲ್ಲ, ಅವತ್ತು ಹೇಳಿದ್ದು ನಾನೇ, ಈಗ ಹೇಳ್ತಿರೋದು ನಾನೇ. ಒಂದು ಹುಡುಗಿ ಪ್ರಾಣ ಹೋಗುತ್ತೆ ಅಂತ ಅಂದಮೇಲೆ ನಾನು ಈಗಲೂ ನಾಟಕ ಮಾಡಿದ್ರೆ ಆ ದೇವ್ರು ಮೆಚ್ತಾನ? ಆ ಹುಡುಗಿ ನಿಮ್ಮ ಸೊಸೆ, ಆ ಹೆಣ್ಣು ಮಗಳು ಏನಂತ ಹೇಳಿದ್ಲು ಗೊತ್ತಾ? ಕೊರವಂಜಿ ಅಂದ್ರೆ ದೇವ್ರಿಗೆ ಸಮಾನ ಅಂತ. ಆಗ್ಲೇ ಆಗ್ಲೇ ನಾನು ಸೋತ್ ಹೋಗ್ಬಿಟ್ಟೆ. ಅಂತ ಹೆಣ್ಣು ಮಗಳು ಸಾವಿಗೆ ನಾನು ಕಾರಣ ಆಗಲ್ಲ ತಾಯಿ. ನೋಡು, ನಿನ್ನ ಸೊಸೆನ ನೀನು ಭದ್ರವಾಗಿಟ್ಕೊಳ್ಳೋದು ನಿನ್ನ ಜವಾಬ್ದಾರಿ. ಗೊತ್ತೋ ಗೊತ್ತಿಲ್ದೇನೋ ಒಂದು ಒಳ್ಳೆ ಮನೆಯಿಂದ ಹೆಣ್ಣುಮಗಳನ್ನ ತಗೊಬಂದಿದ್ಯಾ, ಭಾಳ ಒಳ್ಳೆ ಹೆಣ್ಣುಮಗಳು. ಈ ಮನೆ ಲಕ್ಷ್ಮಿ ಅಂತಲೇ ತಿಳ್ಕೊಂಬಿಡು. ಅವಳಿಗೆ ಯಾವ ತೊಂದರೆನೂ ಆಗದಿರೋ ಥರ ನೀನು ನೋಡ್ಕೋಬೇಕು ತಾಯಿ, ನೀನು ನೋಡ್ಕೋಬೇಕು. ಇದ್ರ ಮೇಲೆ ನಾನು ಏನು ಹೇಳೋಕ್ಕಾಗಲ್ಲ. ನನ್ನಿಂದಾಗಿ ಆ ಹುಡುಗಿ ನಿಮ್ಮನೆ ಸೊಸೆ ಆಗಂಗಾಯ್ತು. ನಿನ್ನ ಮಗಂಗಂತೂ ಆ ಹುಡುಗಿ ಮೇಲೆ ಒಂದು ಸ್ವಲ್ಪ, ಒಂದೇ ಒಂದು ಸ್ವಲ್ಪನೂ ಪ್ರೀತಿ ಇಲ್ಲ ಅಂತ ಗೊತ್ತಾಯ್ತು ನನಗೆ. ಅವಳ ಜೊತೆ ಇರಲ್ಲ ನಾನು, ಸ್ವಲ್ಪ ದಿನ ಅಷ್ಟೇ ಇರ್ತೀನಿ ಅಂತ ಬಾಯಿ ಬಿಟ್ಟು ಹೇಳ್ತಾನೆ. ಅಲ್ಲಿಗೆ ಅರ್ಥ ಆಯ್ತು ಅವನಿಗೆ ಮದುವೆ ಇಷ್ಟ ಇಲ್ಲ ಅಂತ. ಅವರಿಬ್ರು ಚೆನ್ನಾಗಾಗಂಗೆ ನೀನು ಮಾಡಬೇಕು. ಆಗಲಿಲ್ವಾ ಸೀದಾ ಕರ್ಕೊಂಡೋಗಿ ಅವ್ರ ಅಪ್ಪ ಅಮ್ಮನ ಹತ್ರ ಬಿಟ್ಬಿಡು ಆ ಹುಡುಗಿನ. ಕೆಟ್ಟ ಕೆಲಸ ಮಾತ್ರ ಮಾಡಕ್ಕೆ ಹೋಗ್ಬೇಡ್ರಿ. ನಾನು ಹೇಳಿ ಸುಳ್ಳು ಅಂತ ನಾನು ಒಪ್ಕೋತಾ ಇದ್ದೀನಿ, ನನ್ನ ಹೊಟ್ಟೆ ಪಾಡಿಗೋಸ್ಕರ. ಹಂಗಂತ ನೀವು ಇಲ್ಲಿವರೆಗೂ ಹೋಗ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಂದ್ರೂ ಒಂದ್ಸತಿ ನೋಡೋಣ ಅಂತ ಬಂದೆ. ನೋಡ್ಬಿಟ್ಟು ನಿಜ ಹೇಳ್ಬಿಟ್ಟು ಹೋಗೋಣ ಅಂತ. ನೋಡಿದ್ರೆ ಆಗಬಾರ್ದು ಆಗೋಗಿದೆ ಇಲ್ಲಿ. ಇನ್ನು ಯಾವತ್ತೂ ನನ್ನ ಜೀವನದಲ್ಲಿ ಈ ಥರ ಸುಳ್ಳು ಹೇಳಕ್ಕೋಗಲ್ಲ, ಸುಳ್ಳು ಹೇಳಕ್ಕೋಗಲ್ಲ. ಆ ಹೆಣ್ಣು ಮಗಳ ಕಣ್ಣೀರು, ಆ ಶಾಪ ನಮ್ಗೆ ಎಷ್ಟು ತಾಗ್ತದೋ. ಕಣ್ಣೀರು ಹಾಕ್ಸಕ್ಕೆ ಹೋಗ್ಬೇಡ ತಾಯಿ, ಕಣ್ಣೀರು ಹಾಕ್ಸಕ್ಕೆ ಹೋಗ್ಬೇಡ. ಆ ಹುಡುಗಿಯಿಂದ ನಿಮ್ಗೇನು ತೊಂದರೆ ಇಲ್ಲ, ನಿನ್ನ ಮಗಂಗೆ ಯಾವ ಗಂಡಾಂತರನೂ ಇಲ್ಲ. ನಾನು ಹೇಳಿದ್ದೆಲ್ಲ ಸುಳ್ಳು, ನನ್ನ ಕ್ಷಮಿಸ್ಬಿಡು. ಆದರೆ ಮುತ್ತಿನಂತ ಹೆಣ್ಣು ತಗೊಬಂದಿದ್ಯಾ ಮನೆಗೆ, ಚೆನ್ನಾಗಿ ನೋಡ್ಕೊ. ನಿನ್ನ ಮಗನಿಗೆ ಬುದ್ಧಿ ಹೇಳು, ಮದುವೆ ಆಗಿರೋ ಹೆಣ್ಣು ಜೊತೆ ಬಿಟ್ಟು ಬೇರೆ ಹೆಣ್ಣಿನ ಸವಸ ಮಾಡಬೇಡ ಅಂತ. ಹ್ಞೂ, ನಾನಿನ್ನು ಬರ್ತೀನಿ. ಅಯ್ಯೋ ದೇವ್ರೇ, ಎಂಥ ಕೆಲಸ ಆಗೋಯ್ತು ಅನ್ಯಾಯವಾಗಿ ಶಾಂತನ್ನ. ಅಯ್ಯೋ, ನೆನ್ಸ್ಕೊಂಡ್ರೆ ಭಯ ಆಗ್ತಾ ಇದೆ ನನಗೆ. ಶಾಂತಂಗೆ ಏನೂ ಆಗಬಾರ್ದು, ಏನೂ ಆಗಬಾರ್ದು. ಇದನ್ನ ಇದನ್ನ ಮೊದಲು ನಾನು ನಾನು ಮೊದಲು ತೊಗೊಂಡೋಗಿ ಈ ವಿಷಯನ ನನ್ನ ಗಂಡಂಗೆ ಹೇಳಬೇಕು. ಫ್ರೆಂಡ್ಸ್, ಇವತ್ತಿನ ಆತ್ಮ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ದಯವಿಟ್ಟು ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದಾರೆ, ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆತ್ಮ ಸ್ಟೋರಿಗೆ ಸಪೋರ್ಟ್ ಮಾಡಿ. ಇವತ್ತಿನ ಸ್ಟೋರಿನಲ್ಲಿ ಶಾಂತಾಳಿಂದ ಆ ಮನೆಗೆ ಏನೂ ತೊಂದರೆ ಇಲ್ಲ ಅಂತ ಗೊತ್ತಾಗಿದೆ. ಮುಂದೆ ಆ, ಶಾಂತ ಜೀವನದಲ್ಲಿ ಏನು ನಡೆಯುತ್ತೆ, ಅವ್ರ ಅತ್ತೆ ಸಪೋರ್ಟ್ ಮಾಡ್ತಾರಾ, ಅವ್ರ ಮಾವ ಸಪೋರ್ಟ್ ಮಾಡ್ತಾರಾ, ಹಾಗೆ ಅವಳ ಗಂಡ ರಾಕೇಶ್ ಸರಿ ಹೋಗ್ತಾನ ನೋಡೋಣ. ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಬಾಯ್ ಬಾಯ್.